ಶ್ರೀ ಜೇ ಎಸ್ ಕಂಚಾಣಿ, ನಿವೃತ್ತ ಶಿಕ್ಷಕರು, ಸಾಹಿತ್ಯ ಕ್ಷೇತ್ರ. ಶ್ರೀ ಜಂಬುನಾಥ್ ಕಂಚಾಣಿ ವೃತ್ತಿಯಲ್ಲಿ ಶಿಕ್ಷಕರಾಗಿ ಪ್ರವೃತ್ತಿಯಲ್ಲಿ ಸಾಹಿತಿಗಳಾಗಿರುವ ಇವರು ನಾಲ್ಕು ದಶಕಗಳ ಕಾಲ ಗ್ರಾಮದ ಮಲ್ಲಿಕಾರ್ಜುನ ಪ್ರೌಢಶಾಲೆಯಲ್ಲಿ ವಿಜ್ಞಾನ ವಿಷಯದ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ವಿಜ್ಞಾನದ ಪಾಠಗಳನ್ನು ಸ್ವತಃ ಪ್ರಯೋಗಗಳ ಮೂಲಕ ವಿವರಿಸಿ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿಕೊಡುತ್ತಿದ್ದ ಇವರು ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕರು. ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಆದರ್ಶ ಶಿಕ್ಷಕರಾಗಿ, ರಾಜ್ಯ ಆದರ್ಶ ಶಿಕ್ಷಕರಾಗಿ ಪ್ರಶಸ್ತಿ ಪಡೆದಿದ್ದಾರೆ. ಇವರ ತಂದೆ ದಿವಂಗತ ಶರಣಪ್ಪ ಕಂಚಾಣಿಯವರು ಮಕ್ಕಳ ಅಜ್ಜ ಎಂದು ಪ್ರಸಿದ್ಧಿ ಪಡೆದ ಹಿರಿಯ ಮಕ್ಕಳ ಸಾಹಿತಿ. ದಿವಂಗತ ಶರಣಪ್ಪ ಕಂಚಾಣಿಯವರು ನಮ್ಮ ನೆರೆಯ ಗ್ರಾಮ ಮಲಘಾಣದಲ್ಲಿ ಶಿಕ್ಷಕರಾಗಿ ವೃತ್ತಿ ಜೀವನ ಪೂರ್ಣಗೊಳಿಸಿದರು. ಹಾಗಾಗಿ ಅವರಿಗೆ ಮಕ್ಕಳ ಹಾಗಾಗಿ ಅವರಿಗೆ ಮುಳವಾಡ ಗ್ರಾಮದ ಒಡನಾಟ ತುಂಬಾ ಹತ್ತಿರವಾಯಿತು. ತಂದೆಯಿಂದ ಬಳುವಳಿಯಾಗಿ ಬಂದ ಸಾಹಿತ್ಯಾಭಿಸ್ ಸಾಹಿತ್ಯಾಸಕ್ತಿಯು ಇವರನ್ನ ಜನಪ್ರಿಯ ಕವಿಯನ್ನಾಗಿಸಿತು. ಆರಂಭದಲ್ಲಿ ಕನ್ನಡ ಬಾನುಲಿಯಲ್ಲಿ ತಮ್ಮ ವಿಜ್ಞಾನ ಚಿಂತನೆಗಳನ್ನ ಮಂಡಿಸುತ್ತಿದ್ದರು. ನಂತರ ಹಸಿರು ಗಿಡದ ಮ್ಯಾಲ ಮೊಸರು ಚೆಲ್ಲೇದ ಎಂಬ ಮಕ್ಕಳ ಕವನ ಸಂಕಲನದಿಂದ ಹತ್ತೊಂಬತ್ತು ನೂರ ಎಂಬತ್ತ ಒಂದರಲ್ಲಿ ಆರಂಭವಾದ ಇವರ ಸಾಹಿತ್ಯ ಪಯಣ ಮುಂದೆ ವಸಂತಾಗಮನ, ಅಂಬೆಗಾಲಿನ ಹೋರಿ, ನಂದನವನ, ಚಲ್ ಚಲ್ ಕುದುರೆ, ಅಂತರಿಕ್ಷದಲ್ಲಿ ಪುಟಾಣಿಗಳು, ಭಾವಬಿಂಬಗಳು, ಸಾಗರದಲ್ಲಿ ಸಾಹಸ ಯಾತ್ರೆ, ಮಿಡಿದ ಕರುಳು ಎಂಬ ಕವನ ಸಂಕ ಸಂಕಲನಗಳು ಅಲ್ಲದೆ ಶೀಲೆಗೆಟ್ಟರೂ ಸುಶೀಲೆ ಎಂಬ ನಾಟಕವನ್ನು ಮತ್ತು ಬಾನಾಡಿಯ ಹೆಜ್ಜೆಗಳು ಎಂಬ ಪ್ರವಾಸ ಕಥನವನ್ನು ರಚಿಸಿದ್ದಾರೆ. ಸಾಹಿತ್ಯದ ಹಲವು ಮುಖಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ತಮ್ಮ ಶಿಕ್ಷಕ ವೃತ್ತಿ ಜೀವನದಿಂದ ನಿವೃತ್ತಿಯಾಗಿದ್ದಾರೆ. ನಂತರ ಸಮಾಜ ಸಾಮಾಜಿಕ ಜೀವನದಲ್ಲಿ ತೊಡಗಿಕೊಂಡು ವಿಜಯಪುರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿಯೂ ಮತ್ತು ಬಸವ ಟಿವಿ ವೇದಿಕೆಯ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ನಮ್ಮೂರಿನ ಮಲ್ಲಿಕಾರ್ಜುನ ವಿದ್ಯಾವರ್ಧಕ ಸಂಘದ ಸದಸ್ಯರಾಗಿ ನಮ್ಮೂರಿನ ಶಾಲೆಗೆ ಶೈಕ್ಷಣಿಕ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಇವರ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಪ್ರಸ್ತುತ ಶ್ರೀ ಜಂಬುನಾಥ್ ಕಂಚಾಣಿ ಗುರುಗಳಿಗೆ ಮುಳವಾಡದ ಶಿವರಾಯನ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವತಿಯಿಂದ ಇಂದು ಶಿವರಾಯ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಅಭಿನಂದನೆಗಳು ಗುರುಗಳೇ ನಿಮಗೆ.